ಅನ್ಸೀನ್ ಫೋರ್ಸಸ್, ಅತೀಂದ್ರಿಯ ಶಕ್ತಿಗಳು ಅಥವಾ ಪ್ಯಾರಾನಾರ್ಮಲ್ ಅಂತ ನಾವು ಅಂತೀವಲ್ವ, ಅದೆಲ್ಲ ನಿಜಾನ?
ಕೆಲವೊಮ್ಮೆ ಅದೇ ಬಂದು ತಾತ್ಕಾಲಿಕವಾಗಿ ಈ ದೇಹದ ಮೂಲಕ ಮಾತಾಡುತ್ತೆ, ವೋಕಲ್ ಕಾರ್ಡ್ ಯೂಸ್ ಮಾಡ್ಕೊಂಡು ಮಾತಾಡುತ್ತೆ. ಆ ಥರ ನಾನು ಪುನೀತ್ ರಾಜ್ಕುಮಾರ್ ಜೊತೆ ಮಾತಾಡಿದ್ವಿ. ಯಾವುದು ನೋಡಲಾಗದ್ದೋ, ಯಾವುದು ಮುಟ್ಟಲಾಗದ್ದೋ, ಯಾವುದು ಸ್ಪರ್ಶಲ ಸ್ಪರ್ಶಿಸಲಾಗದ್ದೋ ಅದು ದೇವರು, ಅದು ಆತ್ಮ.
ಆತ್ಮಗಳೊಂದಿಗೆ ಮಾತುಕತೆ.
ಅಪರೂಪಕ್ಕೆ ಕೆಲವರು ಹೇಳ್ತಾರೆ, ಕೆಲವರೇನು ಎಲ್ಲರೂ ಹೇಳ್ತಾರೆ, ನನ್ನ ಕನಸಲ್ಲಿ ನಮ್ಮ ತಾತ ಬಂದಿದ್ದ, ಸತ್ತವ್ರ ಕನಸಲ್ಲಿ ಬರ್ತಾರೆ. ಕನಸಲ್ಲಿ ಬಂದು ಎಷ್ಟೋ ಜನ ಅಲ್ಲಿ ನಿಧಿ ಇಟ್ಟಿದ್ದೀನಿ ಅಂತ ಹೇಳಿದವರಿದ್ದಾರೆ. ಓ ಸಿ ಡಿ ಬೇರೆ, ಸ್ಕಿಜೋಫೀನಿಯಾ ಬೇರೆ, ಬಟ್ ಸ್ಪಿರಿಟ್ ಅಟ್ಯಾಕ್ ಆಗಿರೋರ್ದು ಅದು ಬೇರೆ. ಯಾಕೆಂದರೆ ನಾನೊಂದು ಹತ್ತು ಸಾವಿರ ದೆವ್ವ ಬಿಡಿಸಿದ್ದೀನಿ. ಅವ್ರ ಪ್ರೀತಿ ಪಾತ್ರನ ಕಳ್ಕೊಂಡವ್ರು ಬರ್ತಾರೆ, ಅವ್ರ ಜೊತೆ ಮಾತಾಡಬೇಕು ಅಂತ ಬೈತಾರೆ, ಅವ್ರನ್ನ ಕರೆಸಿ ಮಾತಾಡಬೇಕು ಅಂತಾರೆ. ಅವಾಗ ನಾನು ಹೇಳ್ತೀನಿ, ಅಗತ್ಯ ಇದೆಯಾ? ಹೋದವರು ಹೋದರು, ಮತ್ತೆ ಯಾಕೆ ಅವ್ರನ್ನ ಕರೆಸಿರಿ? ಇಲ್ಲ, ನಾವು ಮಾತಾಡಲೇಬೇಕು ಅಂತ ತುಂಬ ಪರ್ಟಿಕ್ಯುಲರ್ ಬಂದವರಿಗೆ ನಾನು ಆ ಒಂದು ಸಾಧ್ಯತೆಗಳನ್ನು ಮಾಡಿಕೊಡ್ತೀನಿ.
ಈಗ ಯಾರೊಬ್ಬರು ಬಂದು ನನ್ನ ಗತಿಸಿ ಹೋದ ನನ್ನ ತಂದೆ ಜೊತೆ ಮಾತಾಡಬೇಕು, ತಾಯಿ ಜೊತೆ ಮಾತಾಡಬೇಕು ಅಥವಾ ಮಗನ ಜೊತೆ ಮಾತಾಡಬೇಕು ಅಂತಂದರೆ ಅದು ಕೂಡ ಸಾಧ್ಯ ಇದೆ ಅಂತ ಹೇಳಿ.
ಇದೆ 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 ನಮ್ಮದು ಒಂದಷ್ಟು ರಿಕ್ವೈರ್ಮೆಂಟ್ಸ್ ಇದೆ.
ಹೇಗೆ? ದೇಹವನ್ನು ಕಳ್ಕೊಂಡು, ಮೈಂಡನ್ನು ಕಳ್ಕೊಂಡು, ಎಲ್ಲವನ್ನೂ ಕಳ್ಕೊಂಡ್ಮೇಲೆ ಅದ್ರ ಮನಸ್ಸು ಅಂತ ಎಲ್ಲಿರುತ್ತೆ?
ಹ್ಞೂ, ಗುಡ್ ಕ್ವಶನ್. ನೆನಪಾದರೆ ಬದುಕೋಕ್ಕಾಗಲ್ಲ.
ಎಕ್ಸಾಕ್ಟ್ಲಿ. ಹ್ಞೂ
ಎಲ್ಲ ಲೈಫ್ಗಳು ನಾವೇನು ಕಕ್ಕಸ್ಸಿನ ಹುಳನೂ ಆಗಿದ್ವಿ ನಾವು, ಅದು ನೆನಪಾದರೆ ಇವಾಗ ನಾವು ಬದುಕೋಕ್ಕಾಗೋದಿಲ್ಲ.
ಭಾಳಷ್ಟು ಜನ ಕೆಳ ಮಧ್ಯಮ ವರ್ಗ, ಬಡ ವರ್ಗ, ಅನಕ್ಷರಸ್ಥರು, ಈ ಒಂದು ವರ್ಗದಿಂದ ಬಂದ ಬಂದಂಥವರು ಇರ್ತಾರೆ. ಶ್ರೀಮಂತ ವರ್ಗದಲ್ಲಿ ಎಲೀಟ್ ಜನ ಇರ್ತಾರಲ್ಲ, ಅಲ್ಲಿ ನಾನು ದೆವ್ವ ಹಿಡಿದ ಪ್ರಕರಣನ ಬಹಳ ಕಡಿಮೆ ಕೇಳಿದ್ದೀನಿ. ಆದರೆ ಹಳ್ಳಿ ಕಡೆ ಹೋದರೆ ನಿಮಗೆ ಆ ಥರ ಪ್ರಕರಣಗಳು ಜಾಸ್ತಿ ಸಿಗುತ್ತೆ.
ಅನಕ್ಷರಸ್ಥರಲ್ಲಿ ಜಾಸ್ತಿ ಇದೆ ಅದು. ಯಾಕೆ ಜಾಸ್ತಿ ಇದೆ ಅಂತಂದರೆ ಮೂರು ರೀತಿಯ ದೆವ್ವಗಳಿದೆ, ಇದು ಅರ್ಥ ಆಗಲ್ಲ ಜನರಿಗೆ. ದೆವ್ವ ಎಲ್ಲಿಲ್ಲ ಅಂತ ಕೇಳಿ, ಎಲ್ಲ ಕಡೆ ಇದ್ದಾವೆ.
ಎಲ್ಲೂ ಇದೆಯಾ?